ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಹೈಯರ್ ಕ್ಲಾಸ್ಗೆ ದಾಖಲಾಗಿರುವಂತಹ ವಿದ್ಯಾರ್ಥಿಗಳಿಗೆ ಮತ್ತು ಇದುವರೆಗೂ PEN Number ಹೊಂದಿರದೇ ಇರುವಂತಹ ವಿದ್ಯಾರ್ಥಿಗಳಿಗೆ, ಅಂದರೆ 2ನೇ ತರಗತಿಯಿಂದ 12ನೇ ತರಗತಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿ PEN Number ಅನ್ನ ನೀಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವು Udise+ ನಲ್ಲಿ ನಿಮ್ಮ ಶಾಲೆಯ ಸ್ಟೂಡೆಂಟ್ ಮಾಡ್ಯೂಲ್ ಅನ್ನು ಲಾಗಿನ್ ಆಗಬೇಕು. ಅದರಲ್ಲಿರುವಂತಹ ಸ್ಕೂಲ್ ಡ್ಯಾಶ್ ಬೋರ್ಡ್ ಮೆನುಗೆ ಬರಬೇಕು. ನಂತರ ಇಲ್ಲಿರುವಂತಹ ವ್ಯೂ ಸೆಕ್ಷನ್ ವೈಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನಿಮ್ಗೆ ಈ ಒಂದು ಡ್ಯಾಶ್ ಬೋರ್ಡ್ ನಲ್ಲಿ ನಿಮ್ಮ ಶಾಲೆಯಲ್ಲಿರುವಂತಹ ಎಲ್ಲ ತರಗತಿಗಳು ಈ ರೀತಿಯಾಗಿ ಈ ಒಂದು ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗ್ತವೆ. ಇದುವರೆಗೂ ಯಾವ ವಿದ್ಯಾರ್ಥಿಗಳಿಗೆ PEN Number ಇಲ್ಲ, ಆ ವಿದ್ಯಾರ್ಥಿಗಳಿಗೆ PEN Number ಅನ್ನ ನೀಡಬೇಕು ಅಂತಂದ್ರೆ ಪ್ರಸ್ತುತ ವರ್ಷದಲ್ಲಿ ಆ ಮಗು ಯಾವ ತರಗತಿಯಲ್ಲಿದೆ ಆ ತರಗತಿ ಮುಂದಿರುವಂತಹ ಆಕ್ಷನ್ ಕಾಲಮ್ ನಲ್ಲಿರುವ ಈ ಒಂದು ಯಾಡ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಪ್ರತಿ ತರಗತಿ ಮುಂದೆ ಆಕ್ಷನ್ ಕಾಲಮ್ ನಲ್ಲಿ ನಿಮ್ಗೆ ಯಾಡ ಸ್ಟೂಡೆಂಟ್ ಬಟನ್ ನೋಡ್ಲಿಕ್ಕೆ ಕಾಣುತ್ತೆ. ಆದ್ರೆ ನೀವು ಆ ಒಂದು ಮಗು ಪ್ರಸ್ತುತ ವರ್ಷ ಅಂದ್ರೆ 2025-26ನೇ ಸಾಲಿನಲ್ಲಿ ಯಾವ ಒಂದು ತರಗತಿಗೆ ಇದೆ ಆ ಒಂದು ತರಗತಿ ಮುಂದಿರುವಂತಹ ಯಾಡ ಸ್ಟೂಡೆಂಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಅವಾಗ ನಿಮ್ಗೆ ಯಾಡ ನ್ಯೂ ಸ್ಟೂಡೆಂಟ್ ಅನ್ನುವ ಒಂದು ಫಾರ್ಮ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಯಾವ ರೀತಿಯಾಗಿ ಪ್ರಸ್ತುತ ವರ್ಷದಲ್ಲಿ 1ನೇ ತರಗತಿಗೆ ವಿದ್ಯಾರ್ಥಿಗಳನ್ನ ಎಂಟ್ರಿ ಮಾಡಿದ್ದೀರಿ ಆ ರೀತಿಯಾಗಿ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನೀವು ಪ್ರಪ್ರಥಮವಾಗಿ ಈ ಒಂದು ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡುವುದರ ಮೂಲಕ ಆ ಒಂದು ಮಗುವಿನ ಆಧಾರ್ ನಂಬರ್ ಅವೈಲಬಿಲಿಟಿಯನ್ನ ಚೆಕ್ ಮಾಡ್ಕೊಳ್ಬೇಕು. ಆ ಮಗುವಿನ ಆಧಾರ್ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡುವುದರ ಮೂಲಕ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಪೋಸ್ ನಿಮ್ಗೆ Aadhaar number is already registered with some other student ಅಂತ ಏನಾದ್ರೂ ಬಂತು ಅಂತಂದ್ರೆ ಈ ಆಧಾರ್ ನಲ್ಲಿರುವಂತಹ ಮಗುವಿನ ಡೀಟೇಲ್ಸ್ ಆಲ್ರೆಡಿ ಈ ಒಂದು Udise+ ನ ಸ್ಟೂಡೆಂಟ್ ಮಾಡ್ಯೂಲ್ ನಲ್ಲಿ PEN Number ಅನ್ನ ಹೊಂದಿದೆ ಅಂತ ಅರ್ಥ. ಹಾಗೆ ನೀವು ವ್ಯೂ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಆ ಒಂದು ಮಗು ಯಾವ ಶಾಲೆಯಲ್ಲಿ ಯಾವ ತರಗತಿಯಲ್ಲಿ ದಾಖಲಾಗಿದೆ ಅನ್ನೋದನ್ನ ನೀವಿಲ್ಲಿ ನೋಡಬಹುದು. ಅಥವಾ the Aadhaar number is not mapped to any student ಅಂತ ಏನಾದ್ರೂ ಮೆಸೇಜ್ ಬಂತು ಅಂತಂದ್ರೆ ನೀವು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಆ ಮಗುವಿನ ಡೀಟೇಲ್ಸ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ ಆ ಮಗುವಿಗೆ PEN Number ಅನ್ನ ಕ್ರಿಯೇಟ್ ಮಾಡ್ಕೊಳ್ಬಹುದು. ಸೊ ಇಲ್ಲಿರುವ ಜನರಲ್ ಪ್ರೊಫೈಲ್ ಅನ್ನ ಫಿಲ್ ಮಾಡಿ ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಮಾಡಿದ ನಂತರ ಆ ತರಗತಿ ಮುಂದಿರುವಂತಹ ವ್ಯೂ ಆರ್ ಮ್ಯಾನೇಜ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಆ ಮಗುವಿನ GPEPFP ಅನ್ನು ಕಂಪ್ಲೀಟ್ ಮಾಡಿ. ಹೊರ ರಾಜ್ಯದಿಂದ ಬಂದಂತಹ ವಿದ್ಯಾರ್ಥಿಗಳಿಗೆ ನಾವು SATS ನಲ್ಲಿ ಹೊಸದಾಗಿ SATS number ಅನ್ನ ಪ್ರೊವೈಡ್ ಮಾಡ್ತೀವಿ. ಆದ್ರೆ Udise+ ನಲ್ಲಿ ಹೊರ ರಾಜ್ಯದಿಂದ ಬಂದ ಮಕ್ಕಳಿಗೆ ಹೊಸ PEN Number ಕೊಡ್ಲಿಕ್ಕೆ ಬರಲ್ಲ. ಯಾಕಂತಂದ್ರೆ ಹೊರ ರಾಜ್ಯದಲ್ಲೂ ಕೂಡ Udise+ ಇರುವುದರಿಂದ ಹೊರ ರಾಜ್ಯದಿಂದ ಬಂದಂತಹ ವಿದ್ಯಾರ್ಥಿಗಳನ್ನ ನೀವು ಇಂಪೋರ್ಟ್ ಮಾಡ್ಕೊಳ್ಳಿ. ಆ ಮಕ್ಕಳಿಗೆ ಹೊಸ PEN Number ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೇಡಿ. ಈ ಒಂದು ಮೆಥಡ್ ನಲ್ಲಿ ನಿಮ್ಮ ಶಾಲೆಗೆ ಈ ಒಂದು ಪ್ರಸ್ತುತ ವರ್ಷದಲ್ಲಿ ವಯಸ್ಸಿಗನುಗುಣವಾಗಿ ದಾಖಲಾಗಿರುವಂತಹ ವಿದ್ಯಾರ್ಥಿಗಳಿಗೆ PEN Number ಇರುವುದಿಲ್ಲ. ಹಾಗಾಗಿ ಅಂತಹ ವಿದ್ಯಾರ್ಥಿಗಳಿಗೆ ನೀವು PEN Number ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಸಮ್ ಕೇಸ್ TC ಬಂದಿರುತ್ತೆ, ಆದ್ರೆ ಆ ಶಾಲೆಯವರು TC out ಮಾಡಿರಲ್ಲ. ಹಾಗಾಗಿ ನೀವು ಆ ಮಗುವಿಗೆ PEN Number ಇಲ್ಲ ಅಂತಂದ್ಬಿಟ್ಟು ಇನ್ನೊಂದು PEN Number ಅನ್ನ ಕ್ರಿಯೇಟ್ ಮಾಡ್ಕೊಳಕ್ ಹೋಗ್ಬೇಡಿ. ನೀವೇನಾದ್ರೂ ಕ್ರಿಯೇಟ್ ಮಾಡ್ಕೊಂಡ್ರೆ ಅದು ಡಬಲ್ ಎಂಟ್ರಿ ಆಗುತ್ತೆ. ಅವಾಗ ಮಗುಗೆ ಮತ್ತು ನಿಮ್ಗೆ ತೊಂದರೆ ಆಗುತ್ತೆ. TC ಬಂದಿದ್ರೆ ಅದು ಯಾವ ಶಾಲೆಯಿಂದ TC ಬಂದಿದೆ ಆ ಶಾಲೆಯಿಂದ PEN Number ಅನ್ನ ಪಡೆದು ಇಂಪೋರ್ಟ್ ಮಾಡ್ಕೊಳ್ಳಿ. ಆದ್ರೆ ಹೊಸದಾಗಿ ಆ ಮಗುವಿಗೆ PEN Number ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೇಡಿ. ಸಮ್ ಕೇಸ್ ಇದುವರೆಗೂ PEN Number ಇಲ್ವೇ ಇಲ್ಲ ಅಂದಾಗ ಮಾತ್ರ ಈ ಒಂದು ಯಾಡ ಸ್ಟೂಡೆಂಟ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವು PEN Number ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ನಿಮ್ಗೆ ಉಪಯೋಗವೆನಿಸಿದೆ ಅಂತ ಭಾವಿಸ್ತೀನಿ. ಉಪಯೋಗವಾದ್ರೆ ದಯವಿಟ್ಟು ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.